Hello everyone, welcome back to my another vlog. ಈ ಒಂದು ವ್ಲಾಗು ನಾನು ಆ, ನನ್ನ ಕಸಿನ್ ಮ್ಯಾರೇಜ್ನ ಅಟೆಂಡ್ ಮಾಡಿದ್ದಂಥ ವ್ಲಾಗ್ ಆಗಿರುತ್ತೆ. ಇದು ಬಂದು ಹಾಸನಲ್ಲಿ ಅಟೆಂಡ್ ಮಾಡಿದ್ದು. ಇನ್ನೊಂದು ಖುಷಿ ವಿಷಯ ಏನಂತಂದರೆ, ಈ ಮದುವೆ ಆಗಿದ್ದು, ನನ್ನ ಕಸಿನ್ ಮದುವೆ ಆಗಿದ್ದು ಕೂಡ ನಾನು ಮದುವೆ ಆಗಿರೋ ಚೌಲ್ಟ್ರಿಯಲ್ಲೇ. ಸೊ ಈ ವ್ಲಾಗಲ್ಲಿ ನಾನು ಮದುವೆ ಆಗಿರೋ ಚೌಲ್ಟ್ರಿ ಮತ್ತು ಹೇಗಿತ್ತು ಅನ್ನೋದು, ಮತ್ತು ಹುಡುಗ ಹುಡುಗಿ ಹೇಗಿದ್ರು ಅನ್ನೋದು ಎಲ್ಲದನ್ನು ನಾನು ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವೆಲ್ಲ ಕೇಳಿದ್ರಲ್ಲ ಹಾರದ ಡೀಟೇಲ್ಸ್ ಕೂಡ, ಆ, ಈ ವ್ಲಾಗಲ್ಲೇ ಹಾಕ್ಕೊಂಡಿರೋ ಹಾರನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಈ ವ್ಲಾಗಲ್ಲಿ ಕೂಡ ನೀವು ಹಾರದ ಡಿಸೈನ್ನ ನೋಡ್ಬೋದು. ಸೊ ಇದೆಲ್ಲ ಆದಮೇಲೆ ನಾವಿಲ್ಲಿ ಆ, ಹಾಸನಿಗೆ ಆನ್ the way ಬಂದ್ವಿ. ಆನ್ the way ಬರ್ತಾ ಯಾವುದೋ ಜೋಳ ಆ, ಉತ್ತರ ಕರ್ನಾಟಕದ ಊಟ ಅಂತ ಹೇಳಿ ಬೋರ್ಡ್ ಹಾಕಿದ್ರು ಹೋಟೆಲ್ಲು. ಬಟ್ ನಾನು ಈ ಹೋಟೆಲ್ನ ರೆಕಮೆಂಡ್ ಮಾಡಲ್ಲ, ಯಾಕಂತಂದರೆ ಊಟ ಒಂದು ಚೂರು ಚೆನ್ನಾಗಿರಲಿಲ್ಲ. ಆಮೇಲೆ ಅಲ್ಲಿ ಅವ್ರದ್ದು ಸರ್ವಿಸ್ ಕೂಡ ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ನಾನು ರೆಕಮೆಂಡ್ ಮಾಡಲ್ಲ. ಬಟ್ ನಾವು ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಊಟ ಮಾಡಿದ್ದಾಯಿತು ಅಷ್ಟೇ ಅವತ್ತು. ಬಟ್ ನಾನಂತೂ ಈ ಹೋಟೆಲ್ನ ರೆಕಮೆಂಡ್ ಮಾಡಲ್ಲ ಅಷ್ಟೇ. ಸೊ ಇವಾಗ ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಆ, ಮತ್ತೆ ಹಾಸನದ ಕಡೆಗೆ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಆನ್ the way ಬರ್ತಾ ಮತ್ತೆ ಇನ್ನೂ ಒಂದು ಹೋಟೆಲಲ್ಲಿ ನಿಲ್ಲಿಸಿದ್ವಿ, ಯಾಕಂದರೆ ನನ್ನ ಹಸ್ಬೆಂಡ್ ಡ್ರೈವಿಂಗ್ ಮಾಡ್ತಿದ್ದಿದ್ದರಿಂದ ಪಾಪು ಬೇರೆ ಚಿಕ್ಕವಳಿದ್ಲಲ್ಲ, ಸೊ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಬರ್ತಿದ್ವಿ. ಅದಕ್ಕೆ ನಿದ್ದೆ ಬರ್ತಿದೆ ಅಂತ ಹೇಳ್ಬಿಟ್ಟು ಕಾಫಿ ಬ್ರೇಕ್ ತೊಗೊಳಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಆ, ಆನ ಎ ಟು ಬಿಯಲ್ಲಿ ನಿಲ್ಲಿಸಿದ್ವಿ. ಆಲ್ಮೋಸ್ಟ್ ಹತ್ತತ್ರ ಹಾಸನಲ್ಲೇ ಇದೆ. ಹಾಸನ ಹತ್ತತ್ರನೇ ಬಂದು ಆ, ನಿಲ್ಲಿಸ್ಬಿಟ್ಟು ಇಲ್ಲಿ ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿದಂಥದ್ದು. ಮತ್ತು ಇನ್ನೊಂದು ಏನಂತ ಹೇಳ್ಬೇಕಂತಂದರೆ, ಕೆಲವು ಜನಗಳು ಹೆಂಗಿರ್ತಾರೆ ಅಂತಂದರೆ, ನಾನು ಪಾಪಕ್ಕೆ ಫೀಡ್ ಮಾಡ್ತಿದ್ದೆ ಇಲ್ಲಿ ಫುಲ್ ಕವರ್ ಮಾಡಿಕೊಂಡು. ಕೆಲವ್ರಿಗೆ ಲಿಟ್ರಲಿ ಅನಿಸುತ್ತೆ ಅಕ್ಕ ತಂಗಿರು ಇರ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು. ಆ, ಇಂಥ ಜನಗಳು ಇರ್ತಾರೆ. ಅಂಥವ್ರಿಗೆ ನಾವು ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಒಂದು ಸ್ವಲ್ಪನೂ ಸೆನ್ಸ್ ಅನ್ನೋದೇ ಇರಲ್ಲ ಕೆಲವೊಂದು ಜನ ಜನಗಳಿಗೆ. ಸೊ ಏನು ಮಾಡೋಕ್ಕಾಗಲ್ಲ, ಇಂಥ ಜನಗಳ ಮಧ್ಯೆ ನಾವು ಬದುಕಲೇಬೇಕು ಈ ಸಮಾಜದಲ್ಲಿ ಅಷ್ಟು. ಸೊ ಇಷ್ಟ ಆಯಿತು. ಇದೆಲ್ಲ ಮುಗಿಸ್ಕೊಂಡು ಕಾಫಿ ಕುಡ್ಕೊಂಡು ನಾವು ಹೊರಟ್ವಿ ಹಾಸನ ಕಡೆಗೆ. ಸೊ ಇದು ನೋಡ್ ನೋಡ್ತಿರ್ಬೋದು, ಹಾಸನ ಆಲ್ರೆಡಿ ರೀಚ್ ಆದ್ವಿ. ಹಾಸನ್ ಎನ್ ಆರ್ ಸರ್ಕಲ್ ಇದು. ಸೊ ಇಷ್ಟ ಆಯಿತು. ಸೊ ನಾವು ರೀಚ್ ಆಗಿ ಆದಮೇಲೆ ಈವ್ನಿಂಗ್ ನಮಗೆ ರಿಸೆಪ್ಷನ್ ಇತ್ತು ಕಸಿನ್ದು. ಇವತ್ತು ಈವ್ನಿಂಗ್ ಅಲ್ಲ, ನೆಕ್ಸ್ಟ್ ಡೇ ಈವ್ನಿಂಗ್ ಇತ್ತು. ಇವತ್ತು ಅರಿಶಿನ ಶಾಸ್ತ್ರ ಎಲ್ಲ ಇತ್ತು. ಸೊ ಅರಿಶಿನ ಶಾಸ್ತ್ರ ಎಲ್ಲ ನಾನು ಅಷ್ಟೊಂದು ಕವರ್ ಮಾಡೋಕ್ಕೆ ಹೋಗಿಲ್ಲ ಈ ವ್ಲಾಗಲ್ಲಿ. ಆದರೆ ಮದುವೆದು ಸ್ವಲ್ಪ ಸ್ವಲ್ಪ ಕವರ್ ಮಾಡಿದ್ದೀನಿ, ಗ್ಲಿಮ್ಸ್ ಅಂತಲೇ ಹೇಳ್ಬೋದು. ಫುಲ್ ಕವರ್ ಮಾಡೋಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ನೋಡಿ ಹೇಗನ್ನಿಸ್ತು ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಮದುವೆ ಆಗಿರೋ ಚೌಲ್ಟ್ರಿ ಎಂಟು ವರ್ಷ ಆದಮೇಲೆ ಬಂದ್ವಿ.
ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿತ್ತು. ನಾವಿಲ್ಲಿ ಹಿಂಗೆ ಮಾಡಿದ್ವಿ ಅಲ್ಲ, ಇಲ್ಲಿ ಹೀಗೆ ಮಾಡಿದ್ವಿ, ಈ ಥರ ಓಡಾಡಿದ್ವಿ, ಈ ಥರ ಫೋಟೋ ತೆಗೆಸ್ಕೊಂಡಿದ್ವಿ ಅಂತೆಲ್ಲ ಮಾತಾಡ್ಕೊಳ್ತಿದ್ವಿ ನಾನು ನನ್ನ ಹಸ್ಬೆಂಡು. ಮತ್ತು ಯಾವ್ಯಾವ ಜಾಗದಲ್ಲಿ ನಿಂತ್ಕೊಂಡು ಪೋಸ್ ಕೊಟ್ಟು ಕೊಟ್ಟಿದ್ವಿ ನಮ್ಮ ಮದುವೆಯಲ್ಲಿ, ಸೊ ಅದೇ ಜಾಗದಲ್ಲಿ ನಿಂತ್ಕೊಂಡು ಇವತ್ತು ನಮ್ಮ ಮಗಳ ಜೊತೆ ನಾವು ಪೋಸ್ ಕೊಟ್ಕೊಂಡು ಫೋಟೋ ಕೂಡ ತೊಗೊಂಡ್ವಿ. ಆ ಫೋಟೋ ಎಲ್ಲ ಶೇರ್ ಮಾಡ್ತೀನಿ ಈ ವ್ಲಾಗಲ್ಲೇ. ಸೊ ಹೇಗನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದು ಒಳಗಡೆ ಚೌಲ್ಟ್ರಿ. ನನಗೆ ಆ್ಯಕ್ಚುಲಿ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೆ, ಯಾಕೆಂದರೆ ಎಂಟು ವರ್ಷ ಆದಮೇಲೆ ನಾನು ನನ್ನ ಮದುವೆ ಚೌಲ್ಟ್ರಿಗೆ ಬಂದಿದ್ದೆ, ಅದಕ್ಕೋಸ್ಕರ ಮದುವೆ ಆಗಿರೋ ಚೌಲ್ಟ್ರಿಗೆ. ಸೊ ಇವಾಗ ಹುಡುಗ ಹುಡುಗಿ ಎಂಟ್ರಿ. ಸೊ ಡೆಕೋರೇಷನ್ ಮಾತ್ರ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು ಡೆಕೋರೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು. ಸೊ ಹುಡುಗ ಹುಡುಗಿ ಎಲ್ಲ ಸ್ಟೇಜ್ ಮೇಲೆ ನಿಂತ್ಕೊಂಡು, ಇದು ಈವ್ನಿಂಗ್ ರಿಸೆಪ್ಷನ್ನು. ಈವ್ನಿಂಗ್ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತು ಊಟ ಮಾಡಿಕೊಂಡು ಮತ್ತು ಮನೆ ಕಡೆಗೆ ಹೊರಟ್ವಿ. ಹೊರಡೋಕ್ಕಿಂತ ಮುಂಚೆ ನಾನು ನೈಟ್ ರಿಸೆಪ್ಷನ್ಗೆ ಈ ಸ್ಯಾರಿ ಹಾಕಿದ್ದೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ಜಾಗದಲ್ಲಿ ನಿಂತ್ಕೊಂಡು ತೆಗೆಸ್ಕೊಂಡಿರುವಂಥ ಫೋಟೋ ನಮ್ಮ ಮದುವೆಯಲ್ಲಿ. ಸೊ ಇದು ನಮ್ಮ ಮದುವೆ ಫೋಟೋ, ನಾವು ತೆಗೆಸ್ಕೊಂಡಿದ್ದು ಸೇಮ್ ಜಾಗ. ಮತ್ತು ಇವಾಗ ಬಂದು ನಮ್ಮ ಪಾಪು ಜೊತೆ ಸೇಮ್ ಜಾಗದಲ್ಲಿ ನಾವು ತೆಗೆಸ್ಕೊಂಡಿರುವಂಥ ಫೋಟೋ ಅಂತ ನಾನಿಲ್ಲಿ ಶೇರ್ ಮಾಡ್ತಿದ್ದೀನಿ. ಸೊ ಇಷ್ಟು ನೈಟ್ ರಿಸೆಪ್ಷನ್ಗೆ ನಾವು ಹೀಗೆ ರೆಡಿಯಾಗಿದ್ವಿ. ಸೊ ಇದು ಬಂದು ಮಾರ್ನಿಂಗ್ ರಿಸೆಪ್ಷನ್ನು. ಮಾರ್ನಿಂಗ್ ರಿಸೆಪ್ಷನ್ಗೆ ಈ ಸೀರೆ ನಾನು ಪಾಪು ನಾಮಕರಣಕ್ಕೆ ತೊಗೊಂಡಿದ್ದೆ. ನೀವೆಲ್ಲರೂ ನೋಡಿರ್ತೀರ ನಾಮಕರಣದ್ದು ವ್ಲಾಗ್ ನೋಡಿದರೆ. ಸೊ ಆ ಸೀರೆನ ಹಾಕ್ಕೊಂಡಿದ್ದೆ. ಪಾಪು ಕೂಡ ಬೆಳಗ್ಗೆಗೆ ಧಾರೆಗೆ ಅಂತ ಹೇಳ್ಬಿಟ್ಟು ಅವಳಿಗೆ ಉದ್ದ ಲಂಗ ಹಾಕಿದ್ದೆ, ಅವಳ ಜವಳದ್ದು. ಮತ್ತು ನನ್ನ ಹಸ್ಬೆಂಡ್ ಕೂಡ ಸಿಂಪಲ್ಲಾಗಿ ರೆಡಿ ಆಗಿದ್ದರು. ಸೊ ನಾವು ಮೂರು ಜನ ಹೀಗೆ ರೆಡಿ ಆಗಿದ್ವಿ. ಈ ಸ್ಯಾರಿ ಡೀಟೇಲ್ಸ್ ಕೂಡ ನನಗೆ ತುಂಬ ಜನ ಕೇಳ್ತಿದ್ರಿ, ನಂದು ಲಾಸ್ಟ್ ಒಂದು ವ್ಲಾಗಲ್ಲಿ ನೋಡಿಬಿಟ್ಟು ಸ್ಯಾರಿಗೆ ಎಷ್ಟು ರೇಟು ಅಂತೆಲ್ಲ ಕೇಳ್ತಿದ್ರಿ. ಇದು ಸ್ಯಾರಿ ಬಂದು ನನಗೆ ನ ಸೀಮಂತಕ್ಕೆ ಅಂತ ಹೇಳ್ಬಿಟ್ಟು ತವ್ರ ಮನೆಯಿಂದ ಕೊಡ್ತಾರಲ್ಲ, ಸೊ ನಮ್ಮ ಅಪ್ಪನ ಮನೆಯಿಂದ ಕೊಟ್ಟಿದ್ದು. ಇದಕ್ಕೆ ಹನ್ನೊಂದುವರೆ ಸಾವಿರ ಏನೋ ಕೊಟ್ಟಿದ್ದರು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಕ್ವಾಲಿಟಿ ವೈಸ್ ಆಗಲಿ ಲುಕ್ ವೈಸ್ ಆಗಲಿ ತುಂಬ ಚೆನ್ನಾಗಿ, ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ ಇದು. ಸೊ ಇದಕ್ಕೆ ನಾವು ಹನ್ನೊಂದು ಹನ್ನೊಂದುವರೆ ಸಾವಿರ ಪೇ ಮಾಡಿದ್ವಿ ಅಷ್ಟೇ. ಸೊ ಇದು ನಮ್ಮ ಫ್ಯಾಮಿಲಿ. ಹಾಗೆ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಲಾಸ್ಟಲ್ಲಿ ವೀಡಿಯೋ ಮಾಡ್ಕೊಂಡಿದ್ದಂಥದ್ದು. ಸೊ ಹೇಗನ್ನಿಸ್ತು, ನಾ ಹೇಗೆ ಕಾಣಿಸ್ತಿದ್ದೆ, ಎಲ್ಲರೂ ಹೇಗೆ ಕಾಣಿಸ್ತಿದ್ದೀವಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಷ್ಟು ಇಷ್ಟ ಆಯಿತು. ಇಷ್ಟ ಆದಮೇಲೆ ನೆಕ್ಸ್ಟ್ ಡೇ ಹುಡುಗನ ಮನೆ ರಿಸೆಪ್ಷನ್ ಇತ್ತು. ಹುಡುಗನ ಮನೆ ರಿಸೆಪ್ಷನ್ಗೆ ಅಗೇನ್ ಇದು ನನ್ನ ಮದುವೆ ಸ್ಯಾರಿ, ನಾನು ಹೀಗೆ ರೆಡಿ ಆಗಿದ್ದೆ. <laughs> ಸೊ ಹೀಗೆ ಒಂದು ಸಿಂಪಲ್ ಚೋಕರ್ ಮತ್ತು ಇಯರಿಂಗ್ಸ್ ಮತ್ತು ಬ್ಯಾಂಗಲ್ಸ್ ಹಾಕ್ಕೊಂಡು ರೆಡಿಯಾಗಿದ್ದೆ. ಬ್ಲೌಸು ಈ ಸ್ಯಾರಿದಲ್ಲ, ಬೇರೆ ಬ್ಲೌಸು ಬ್ಲೆ ಬೇರೆ ಬ್ಲೌಸ್ ಹಾಕ್ಕೊಂಡಿದ್ದೆ. ಯಾಕಂತಂದರೆ ನಾನಿವಾಗ ದಪ್ಪ ಆಗಿದ್ದೀನಿ ಡೆಲಿವರಿ ಆದಮೇಲೆ, ಅದಕ್ಕೆ ಅಂತ ಹೇಳ್ಬಿಟ್ಟು ಯಾವ್ದ್ರದ್ದು ಬ್ಲೌಸ್ಗಳು ಆಗ್ತಿರಲಿಲ್ಲ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬೇರೆ ಸ್ಯಾರಿದು ಬ್ಲೌಸ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನಾನು, ಅಪ್ಪ, ಅಮ್ಮ, ಪಾಪು, ನನ್ನ ಹಸ್ಬೆಂಡು ಎಲ್ಲ ಹೊರಟ್ವಿ ರಿಸೆಪ್ಷನ್ಗೆ. ಸೊ ರಿಸೆಪ್ಷನ್ ಮುಗಿಸ್ಕೊಂಡು ಮನೆಗೆ ಬರೋದಷ್ಟೇ.
ಇಷ್ಟು ಫೈನಲಿ ನಾವು ರೀಚ್ ಆದ್ವಿ ಹುಡುಗನ ಮನೆ ರಿಸೆಪ್ಷನ್ ಹಾಲ್ನ. ಇದು ಕೂಡ ಡೆಕೋರೇಷನ್ನು ತುಂಬ ಚೆನ್ನಾಗಿತ್ತು, ಊಟನೂ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳಬೇಕಂತಂದರೆ ಮದುವೆಲೂ ತುಂಬ ವೆರೈಟೀಸ್ ಮಾಡಿಸಿದ್ರು, ನನಗೆ ಅಷ್ಟು ಕವರ್ ಮಾಡೋಕ್ಕಾಗಿಲ್ಲ. ಮತ್ತು ಹುಡುಗನ ಮನೆ ರಿಸೆಪ್ಷನಲ್ಲೂ ಸಖತ್ ವೆರೈಟೀಸ್ ಮಾಡಿಸಿದ್ರು, ಸಿಕ್ಕಾಪಟ್ಟೆ ವೆರೈಟೀಸ್ ಮಾಡಿಸಿದ್ರು. ಅದನ್ನು ಕೂಡ ನನಗೆ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಒಂದು ಸ್ಮಾಲ್ ಗ್ಲಿಮ್ಸ್ ಥರ ತೋರಿಸಿದ್ದೀನಿ ಅಷ್ಟೇ. ಸೊ ಓವರ್ ಆಲ್ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮತ್ತು ನನ್ನ ನಾನು ಹೇಗೆ ಕಾಣಿಸ್ತಿದ್ದೆ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಇದು ನೆಕ್ಸ್ಟ್ ಡೇ ಹಾಸನಲ್ಲೇ ಒಂದು ಏನು ಹೇಳ್ತಾರೆ ಎಕ್ಸಿಬಿಷನ್ ಇತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಫೈನಲಿ ನಾವು ಬ್ಯಾಂಗ್ಳೂರಿಗೆ ಬಂದಿರೋಂಥದ್ದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗನ್ನಿಸ್ತು ಇವತ್ತಿನ ವ್ಲಾಗ್ ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I hope ಈ ಒಂದು ಪುಟ್ಟ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನಾನು ಈ ಒಂದು ವ್ಲಾಗ್ನ ನಾನು ಆಲ್ಮೋಸ್ಟ್ ಎಂಡ್ ಮಾಡ್ತಾಯಿದ್ದೀನಿ. ಸೊ I hope ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಪ್ಲೀಸ್ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಓಕೆನಾ? Thank you so much for watching. Love you all. Take care. Bye bye.